Current wallpaper.
Hmm heart.
Heart.
Heart ಇದು ಯಾರು ಡ್ರಾ ಮಾಡಿರೋ ಆರ್ಟ್ ತರ ಇದೆ, ಯಾರು ಡ್ರಾ ಮಾಡಿರೋ ಆರ್ಟ್ ತರ ಇದೆ.
ಯಾ, ಇದು ಯಾ ಇದು
ನಿಖಿತಾ ಅವ್ರಿಗೆ ಬಾಯ್ ಫ್ರೆಂಡ್ ಇದ್ದಾರಾ?
ಬಾಯ್ ಫ್ರೆಂಡ್ ಇದ್ದಿದ್ರೆ ನಿಮ್ ಜೊತೆ ಯಾಕೆ ನಾನು ಶಾಪಿಂಗ್ ಬರ್ತಾ ಇದ್ದೆ?
ಆ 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 ಮುಖದಲ್ಲಿ ಡೌರಾಣಿ
ಅದೇ I don't know, I felt very bad ಏನೋ
ಬಕ್ರಾ ಬಕ್ರಾ.
ನೆಗೆಟಿವ್ ಆಗಿ ಮಾತಾಡಿದೆ, ಬಟ್ ಅದಕ್ಕೆ I know.
Bad in what? ಹೇಳು.
ಮೊನ್ನೆ ಒಂದು ಅರ್ಜೆಂಟ್ ಹೆಲ್ಪ್ ಆಗಬೇಕಿತ್ತು.
ಹೇಳು.
ನಾನಿಲ್ಲಿ ಮಾಲಿಗೆ ಬಂದಿದ್ದೆ. Someone is already stalking me. ನನಗೆ they are following me, ಹಿಂದಿಂದನೇ ಬರ್ತಾ ಇದ್ದಾನೆ. ನೀ ವೆರಿ ಮಚ್ ಸ್ಕೇರ್ಡ್ ಕಣೋ, ನಂಗೆ ಗೊತ್ತಿಲ್ಲ. I just called you.
ಏ ಒಳಗೊಳಗೆ ನಗ್ತಿ, ಕದ್ ಕದ್ದು ನೋಡ್ತಿ.
Hey guys, welcome back to my vlog. ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ನಿಖಿತಾ ಸ್ವಾಮಿ ಜೊತೆ ಇದ್ದೀನಿ. She is one of the upcoming heroine. So ಏನೇನೆಲ್ಲ ಚಿಟ್ ಚಾಟ್ ಮಾಡಿದ್ವಿ, ಹಾಗೆ ಏನೆಲ್ಲ ಪ್ರ್ಯಾಂಕ್ ನಾನು ಅವ್ರ ಕೈಯಲ್ಲಿ ಮಾಡಿಸ್ದೆ ಅಂತ ಹೇಳಿ ಕಂಪ್ಲೀಟ್ ವಿಡಿಯೋದಲ್ಲಿ ನೋಡಿ ಎಂಜಾಯ್ ಮಾಡಿ.
Thank you.
So this is going to the bag.
Yes,
Next ಬೇರೆ ನೋಡ್ತೀರಾ?
add to cart.
Add to add to cart.
<laughs> Yes. Okay.
Okay, ನೋಡಿ ಬೇರೆದೆಲ್ಲ ಚೆನ್ನಾಗಿದೆ ಆ್ಯಕ್ಚುಲಿ. ಸೊ ನಿಖಿತಾ ಅವರ ಒಂದು ಮೊಬೈಲ್ ವಾಲ್ಪೇಪರ್ ಏನಾಗಿದೆ? ಯೂಶಲಿ ಸೆಲೆಬ್ರಿಟೀಸ್ ವಾಲ್ಪೇಪರು ಕ್ಯೂರಿಯಾಸಿಟಿ, ಹಿಂಗೆ ಸುಮ್ಮನೆ ಹಿಂಗೆ ಇಟ್ಕೊಂಡ್ಬಿಟ್ರೆ ಸಾಕು, ಎಲ್ಲರೂ ಅದನ್ನೇ ಝೂಮ್ ಹಾಕಿ ತೆಗೆದು ಇವ್ರ ಪೇ ವಾಲ್ಪೇಪರಲ್ಲಿ ಇದಿದೆ ಅದಿದೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ಕ್ಯೂರಿಯಸ್ ಆಗಿ ಕೇಳ್ತೀನಿ ಏನಿದೆ ಅಂತ.
Yeah, I think actually ನನ್ನ ವಾಲ್ಪೇಪರ್ ಸಿಕ್ಕಾಪಟ್ಟೆ ಸುಮಾರು ವಾಲ್ಪೇಪರ್ಸ್ ಇದೆ.
Okay.
I think this is my current wallpaper.
Hmm heart.
Heart.
Heart ಇದು ಯಾರು ಡ್ರಾ ಮಾಡಿರೋ ಆರ್ಟ್ ತರ ಇದೆ.
ಯಾ, ಇದು ಹಾರ್ಟ್ ಡ್ರಾ ಮಾಡಿರೋದು.
ಹೌದು.
So this specially is like my ಪೇರೆಂಟ್ಸ್ದು. My mom has done one side and my dad has done one side. So ಹಾಗಾಗಿ because family is very like very precious, ಎಲ್ಲರಿಗೂ ಅಟ್ಯಾಚ್ಡ್.
Wow, attachment.
ಸೊ ಹಾಗಾಗಿ ಒನ್ ಸೈಡ್ ನಮ್ಮ ಮಮ್ಮಿದು ಆ್ಯಂಡ್ ಒನ್ ಸೈಡ್ ನಮ್ಮ dad's has drawn the heart.
Okay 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 nice, actually nice.
This is my wallpaper.
ಅದು ಸುಮ್ಮನೆ ವಾಲ್ಪೇಪರ್ ಹಾಕೊಂಡಿಲ್ಲ ನೋಡಿ ಯಾವುದೋ ಇದು ಅಂತ, ಅವರ ಮಮ್ಮಿ ಮತ್ತೆ ಪಪ್ಪ ಡ್ರಾ ಮಾಡಿರೋದು ಹಾಕೊಂಡಿದ್ದಾರೆ.
Yes,
well, next ನಿಮ್ಮ ಬೆಸ್ಟ್ ಫ್ರೆಂಡ್ ಅಂದ್ರೆ ಯಾರು?
I have very limited set of friends. ಜಾಸ್ತಿ ಜನ ಇಲ್ಲ, hardly three to four people ನನಗೆ ಫ್ರೆಂಡ್ಸ್ ಇದ್ದಾರೆ. ಯಾ, ಆ್ಯಂಡ್ ಹುಡುಗಿ ಒಬ್ಳೆ, ಮಿಕ್ಕಿದವರೆಲ್ಲ ಆಲ್ಮೋಸ್ಟ್ ಹುಡುಗರೇ. ಹಾಂ, ಹುಡುಗರೇ ಜಾಸ್ತಿ friends.
ಹುಡುಗರೇ ಇದ್ದಾರೆ. No problem. Okay, next ಏನ್ ಏನಾದರೂ ನೋಡ್ತೀರಾ?
Yes, I will go for few more. ಹೇಳಿದ್ನಲ್ಲ, ಬ್ರೈಟ್ ಕಲರ್ಸ್. ನಾನು ಎಲ್ಲಿ ಅಷ್ಟು ದೂರ ನಿಂತಿದ್ರು ನಿಖಿತಾ ಅಂತ ಕಾಣಿಸ್ಬೇಕು, ಅದಕ್ಕೆ.
ಓಕೆ, <laughs>
Category, that's all. Category maxi dress.
dresses ಅಂತ ಏನ್ fabric ಅಂತ.
Yes,
ಓಕೆ, ಅಂಡ್ ಇವಾಗ ಬೆಸ್ಟ್ ಫ್ರೆಂಡ್ ಬಗ್ಗೆ ಮಾತಾಡ್ತಾ ಇದ್ವಿ ನಾವು.
ಹ್ಮ್
ಸೊ ನಿಮ್ಮ ಬೆಸ್ಟ್ ಫ್ರೆಂಡ್ಗೆ ಇವಾಗಲೇ ಆನ್ ಸ್ಪಾಟ್ ನೀವು ಮೊಬೈಲಲ್ಲಿ ಯಾಕೆ ಹಿಂಗ್ ಮಾಡ್ದೆ ನೀನು, ಇನ್ಮೇಲೆ ಫೋನ್ ಮಾಡಬೇಡ ಅಂತ ಹೇಳ್ಬಿಟ್ಟು ಸ್ವಲ್ಪ ಚಮಕ್ ಕೊಡ್ಬೇಕು ಅವ್ರಿಗೆ, ಮೆಸೇಜ್ ಹಾಕ್ಬೇಕು.
Okay, I have no problem, but the thing is ಖಂಡಿತವಾಗಿ ನನ್ನ ಫ್ರೆಂಡ್ಸ್ ಎಲ್ಲ ಕೈ ಮುಗ್ದು thank you so much ಅಂತ ರೆಸ್ಪಾಂಡ್ ಮಾಡ್ತಾರೆ. But let's try.
But yeah, let's try, actually let's try it.
Okay,
ನೋಡೋಣ ಏನ್ ಮಾಡ್ತಾರೆ.
ಹುಡ್ಗಾಗ್ ಮಾಡ್ಲಾ ಹುಡ್ಗಿಗ್ ಮಾಡ್ಲಾ?
ನಿಮ್ಮಿಷ್ಟ, ಯಾರು ಬೇಗ ಬಕ್ರ ಆಗ್ಬೋದು, ನನ್ನ ನಾನ್ ಹಿಂಗ್ ಅಂತ ಅಂದ್ರೆ ಯಾರು ಬೇಗ ರಿಯಾಕ್ಟ್ ಮಾಡ್ಬೋದು ಅನ್ನೋರ್ಗೆ ಮಾಡಿ.
ಹ್ಮ್ ಓಕೆ,
ಮೆಸೇಜ್ ಲೇಟಾಗಿ ನೋಡೋರ್ಗೆಲ್ಲ ಮಾಡಿದ್ರೆ ಆಮೇಲೆ ನಾವು ಇಲ್ಲಿ <laughs> ಕಾಯ್ಬೇಕಾಗುತ್ತೆ.
I just call ಆಯ್ತಾ? I think ಮೆಸೇಜ್ಗಿನ I just give a call.
ಹಾ ಶ್ಯೂರ್, ನೀವು ಮ್ಯಾನೇಜ್ ಮಾಡ್ತೀರಾ ಅಂದ್ರೆ that is well and good.
Okay, let's see. But please ಏನಾದರೂ ಇದ್ರೆ ಮ್ಯೂಟ್ ಮಾಡಬೇಕು.
<laughs>
Okay, whom shall I call? His name is Hitu,
Hittu.
Hitesh ಅಂತ. I personally call him Hitu. Is my P U mate.
Okay,
I hope he answer. Yeah, he answered a call. Hello, hi ಮಚ, how are you?
Hello. Super ಮಚ, ಎಲ್ಲಿದ್ಯಾ?
Okay, I just ನಾನು ಆಚೆ ಕಡೆ ಬಂದಿದ್ದೆ. I just heard something.
Hmm.
I really don't know ನೀನು ಯಾಕೆ ಈ ಥರ ಮಾಡಿದೆ ಅಂತ ನನಗೆ ಐಡಿಯಾ ಕೂಡ ಇಲ್ಲ, ನನ್ಗೆ ಗೊತ್ತಾಗ್ತಿಲ್ಲ ಅದೇ why did you do like this to me ಅಂತ.
ಯಾಕೆ? ಏನು?
ಅದನ್ನೇ ಹೇಳ್ತಿದ್ದು, ನೀನು ಯಾಕೆ ಈ ಥರ ಎಲ್ಲ ಮಾಡ್ತಾ ಇದ್ದೆ, ನನ್ನ ಬಗ್ಗೆ ಇಷ್ಟೊಂದು ನೆಗೆಟಿವ್ ಆಗಿ ಮಾತಾಡಿದ್ಯಾ?
ಯಾವ ತರ?
People are coming and talking telling me here, ನಮ್ಮ mutual friends, Hitesh is talking like this about you ಅಂತ.
ಏನಂತ? ಯಾರು?
There are lot of mutual friends ಅಲ್ಲ ನಮಗೆ.
ಸರಿ, ಏನಂತ?
I didn't like the way you are talking about me.
ಸರಿ, ಏನಂತ? ಅಲ್ಲ.
Hello,
ಹೇಳು.
ಅದೇ I don't know, I felt very bad, ಏನೋ ನೆಗೆಟಿವ್ ಆಗಿ ಮಾತಾಡಿದೆ, ಬಟ್ ಅದಕ್ಕೆ I don't know, you you are talking negative about me it seems.
Felt bad in what? What negative point? Come to the point. What did I say?
I I think he got to know ಅನ್ಸುತ್ತೆ.
Come to the point.
ಓಕೆ, ಅಲ್ಲಿ ಹಲೋ,
ಹೇಳಮ್ಮ.
ಅದೇ ನಾನು ಹೇಳ್ತಾ ಇರೋದು, I really felt bad. Okay, I really don't want to talk to you any more.
ಏನಂತಾನೆ?
Thank you and bye.
ಅವ್ರು ಟೆನ್ಷನ್ ಆಗ್ಬಿಟ್ಟಿದ್ದಾರೆ, ಯಾರ ಹತ್ರ ಏನ್ ಮಾತಾಡ್ದೆ ಅಂತ. ನೋಡೋಣ, ಅವ್ರು ವಾಪಸ್ ಕಾಲ್ ಮಾಡ್ತಾರೆ.
I hope he calls back.
ಹೌದಾ
ಇಲ್ಲ ಆಯ್ತು ಕಟ್ ಮಾಡಿಲ್ಲ ಅಂದ್ಬಿಟ್ಟು ಸುಮ್ಮನಾಗ್ಬಿಡ್ತಾನೇನೋ.
ಚಿನ್ನು? ಓಕೆ,
ಓಕೆ,
ವೆಯ್ಟ್ ಮಾಡ್ತಾ ಇದೀವಿ ಇವಾಗ ನಾವು ಅವ್ರ ಕಾಲ್ಗೆ ಮಾಡ್ತಾರ.
I think wait ಮಾಡ್ತಾನೆ ಇರ್ತೀವಿ.
ಹೌದಾ? ಸಕ್ಸಸ್ಫುಲಿ ಒಂದ್ ಪ್ರ್ಯಾಂಕ್ ಪ್ರ್ಯಾಂಕ್ ಆದ್ರು ಅಂತ ಅನ್ಕೊಂಡಿದೀವಿ, ಬಟ್ ಅವ್ರು ಹೇಳಿದ್ರು ವಾಪಸ್ ಕಾಲ್ ಮಾಡಲ್ಲ ಅಂತ.
I hope I because ನನ್ನ ಫ್ರೆಂಡ್ಸ್ ಹೇಳಿದ್ನಲ್ಲ, ಓ ಸಾಕು ಹೋದ್ರೆ ಸಾಕು ಅಂತ ಕಾಯ್ತಾ ಇದ್ದ, ಅಷ್ಟು ತಲೆ ತಿಂದಾಕ್ಬಿಟ್ಟಿರ್ತೀನಿ.
ಹ್ಮ್ ಹೋದ್ರೆ ಸಾಕು ಅಂತ. ಓಕೆ, ಸೊ ಬಟ್ ಲೈಟ್ ಆಗಿ ಅವರು ಟೆನ್ಸ್ ಆದ್ರು, ಸೊ ಅದಕ್ಕೆ ಸ್ವಲ್ಪ ಟೆನ್ಸ್ ಆದ್ರು.
I think ಸ್ವಲ್ಪ ಲೈಟಾಗಿ ಟೆನ್ಸ್ ಆದ ಅನ್ಸತ್ತೆ.
ಅಂಡ್ ಇವಾಗ ಇನ್ನೊಂದು ಟ್ರೈ ಮಾಡೋಣ. ಸೊ ಮತ್ತೊಂದು ಇಲ್ಲ ಇಲ್ಲ ನೀವು ಇನ್ನೊಂದು ಮಾಡ್ಲೇಬೇಕು, because ಅವ್ರು ಸ್ವಲ್ಪ ಟೆನ್ಸ್ ಆದ್ರೂ ತಿರ್ಗಾ ವಾಪಸ್ ಕಾಲ್ ಮಾಡ್ಲಿಲ್ಲ.
ಮತ್ತೊಂದಾ? ಪ್ಲೀಸ್ ಬೇಡ. ಹಾಂ,
ಇವಾಗ ಯಾರು ಎಲ್ಲಿದ್ರು ನಿಮ್ಮನ್ನ ಹುಡ್ಕೊಂಡ್ ಬಂದ್ಬಿಡ್ಬೇಕು ನಿಮ್ ಫ್ರೆಂಡ್. ಇವಾಗ ಅರ್ಜೆಂಟಾಗಿ ಆ ಥರದ್ ಒಂದು ಇದ್ ಹೇಳ್ತೀನಿ, ಆ ಥರ ಮಾಡ್ಬೇಕು ನೀವು.
ಓಕೆ
ಸೊ ಏನಂದ್ರೆ ನೀವು ಇವಾಗ ಶಾಪಿಂಗಿಗೆ ಬಂದಿದ್ದೀರಾ ಇಲ್ಲಿಗೆ, ಒಬ್ಬ ರ್ಯಾಂಡಮ್ ಗಾಯ್ ಸ್ಟ್ರೇಂಜರ್ ನಿಮ್ ಹಿಂದೆ ಬಂದು ಎಲ್ಲೋದ್ರು ನೀವು ಯಾವ ಶಾಪಿಂಗ್ ಇದಕ್ಕೆ ಹೋದ್ರು ಅಲ್ಲೇ ಬರ್ತಾ ಇದಾರೆ, ಅಂಡ್ ನೀವು ಪಾರ್ಕಿಂಗ್ ಲಾಟ್ಗೆ ಹೋದ್ರು ಅಲ್ಲೇ ಬರ್ತಾ ಇದಾರೆ.
ಓಕೆ ಹ್ಞೂ
ಸೊ ಈ ಥರದ್ದು ನಿಮ್ಗೆ ಫುಲ್ ಭಯ ಆಗೋಗಿದೆ, ಯಾರಂತ ಗೊತ್ತಾಗ್ತಿಲ್ಲ.
ಓಕೆ
ಸೊ ಅರ್ಜೆಂಟಾಗಿ ನಿಮ್ಗೆ ಯಾರಾದ್ರೂ ಬೇಕು ಹೆಲ್ಪ್ ಆಗಿ ಹೆಲ್ಪ್ ಮಾಡಕ್ಕೆ ನಿಮ್ಗೆ, ಆ ಥರದ್ದು ಏನಾದ್ರು ಒಂದ್ ಮಾಡಿ ಈಗ.
ಹ್ಞೂ ಓಕೆ. ಬರೀ ಇದೇ ಥರ ಅಲ್ವಾ ನೀವು?
ಹೌದು, ಇವಾಗ ಸೆಲೆಬ್ರಿಟೀಸ್ ನಮಗ್ ಸಿಕ್ಕದೇ ಅಪರೂಪ, ಅದ್ರಲ್ಲಿ ಶಾಪಿಂಗ್ ಮಾಡ್ಕೊಂಡು ನಮಗೂ ಟೈಮ್ ಇದ್ದಾಗ ಯುಟಿಲೈಸ್ ಮಾಡ್ಕೋಬೇಕಲ್ವಾ
Let's see ಯಾರಿಗೆ ಮಾಡೋಣ ಅಂತ. ಓಕೆ,
ಗೈಸ್. ಇನ್ನೊಂದು ಟ್ರೈ ಮಾಡ್ತೇವೆ, ಹಾ ನೋಡೋಣ ಅದು.
ಫಸ್ಟ್ ಕಾಲ್ ಪಿಕ್ ಮಾಡ್ತಾರಾ ಇಲ್ವಾ? Because today ಸಂಡೇ ಬೇರೆ, I think everybody are busy.
sure.
I try to call someone.
Is ಒಬ್ರಿಗೆ ಟ್ರೈ ಮಾಡಿದ್ವಿ, ಈಗ ಅವ್ರದ್ದು ಬ್ಯುಸಿ ಬರುತ್ತೆ, ಸೊ ಅದಕ್ಕೆ ಇನ್ನೊಬ್ರಿಗೆ ಟ್ರೈ ಮಾಡ್ತಾ ಇದೀವಿ ಈಗ.
Hello,
ಹೇಳು.
ಮೊನ್ನೆ ಒಂದು ಅರ್ಜೆಂಟ್ ಹೆಲ್ಪ್ ಆಗಬೇಕಿತ್ತು.
ಹೇಳು.
ನಾನಿಲ್ಲಿ ಮಾಲಿಗೆ ಬಂದಿದ್ದೆ.
ಹಾ,
Someone is already stalking me. ನನಗೆ they are following me, ಹಿಂದಿಂದನೇ ಬರ್ತಾ ಇದ್ದಾನೆ.
ಓಕೆ.
ನೀನು ಎಲ್ಲಿದ್ಯಾ?
ನಾನ್ ಮನೆ ಹತ್ರ ಇದ್ದೀನಿ.
ನಾನಿಲ್ಲಿ ಓರಿಯನ್ ಮಾಲ್ ಹತ್ರ ಬಂದಿದ್ದೆ. I am really very much scared ಕಣೋ, ನಂಗೆ ಗೊತ್ತಿಲ್ಲ. I just called you.
ಯಾರು, ಏನು, ಎತ್ತ?
ಗೊತ್ತೇ ಇಲ್ಲ ನನಗೆ ಅವ್ನು ಯಾರು ಅಂತಾನೆ, ಬಿಡ್ತಾನೆ ಇಲ್ಲ.
ಓಕೆ.
He's like following me, ಎಲ್ಲೋದ್ರೂ ಬರ್ತಾ ಇದ್ದಾನೆ. I was going to washroom, ಅಲ್ಲಿಗೂ ಬರಕ್ಕೆ ಬಂದ್ಬಿಟ್ಟ.
ಹೇಳು. ಮಾತಾಡಕ್ಕೆ ಏನಾದ್ರು ಬರ್ತಾನ?
No, he's just coming, standing next to me, staring at me ಅಷ್ಟೇ, ಏನೂ ಮಾತಾಡ್ತಾ ಇಲ್ಲ.
ಅಲ್ಲಿ ಯಾರೋ ಸೆಕ್ಯೂರಿಟಿ ಇದ್ರೆ ಸೆಕ್ಯೂರಿಟಿಗೆ ಇನ್ಫಾರ್ಮ್ ಮಾಡು. ಮಾಲ್ ಸೆಕ್ಯೂರಿಟಿ ಇರ್ತಲ್ಲ.
ಓ, ನೀನು ಬರೋಕ್ಕಾಗತ್ತಾ ಅರ್ಜೆಂಟು?
ಓ, ಒಂದ್ ಐದ್ ಹತ್ತು ನಿಮಿಷ ನಮ್ಮ ಅಪ್ಪ ಎಂತಕ್ಕೋ ಕಾಯ್ತಿದ್ದಾರೆ.
ಓಕೆ
ಅಲ್ಲಿ ಸೆಕ್ಯೂ ನಾನ್ ಲೈನಲ್ಲಿ ಇರ್ತೀನಿ, ಸೆಕ್ಯೂರಿಟಿ ಇರ್ತಾರಲ್ಲ ಯಾರಾದ್ರು, ಅಲ್ಲಿ ಸೆಕ್ಯೂರಿಟಿ ಹತ್ರ ಹೋಗ್ಬಿಟ್ಟು ಏನಾರು ಒಂಚೂರು ಹೇಳು, ಹಿಂಗ್ ಹಿಂಗ್ ಮಾಡ್ತಿದ್ದಾರೆ ಅಂತ.
ಓಕೆ.
ಒಬ್ನೇನಾ, ಯಾರ್ಯಾರು ಇದಾರೆ?
I think ಒಬ್ಬನೇ, ಅವ್ನು ಫುಲ್ ಸೈಕೋ ಥರ ಇದ್ದಾನೆ. I don't think so ಅವ್ನು ಸೆಕ್ಯೂರಿಟಿ ಹೇಳಿದ್ರು ಕೇಳ್ತಾನೆ ಅಂತ.
ಹ್ಮ್ ಇಲ್ಲ, ಅಲ್ಲಿ ಹ್ಯಾಂಡಲ್ ಮಾಡ್ತಾರೆ. ಸೆಕ್ಯೂರಿಟಿಗಳಿಗೆ ಹೇಳಿದ್ರೆ ಹ್ಯಾಂಡಲ್ ಮಾಡ್ತಾರೆ ಅಲ್ಲಿ.
ಇವತ್ತು ನಾನು ಬೇರೆ ಒಬ್ಬಳೇ ಬಂದೆ. I don't know what to do.
ಏನ್ ತಗೊಂಡೋಗಿದೀಯ ನೀನು?
ಕಾರಲ್ಲೇ ಬಂದಿದ್ದೀನಿ.
ಹಾ, ಅಲ್ಲಿ ಅದೇ ಸೆಕ್ಯೂರಿಟಿಗೆ ಹೇಳು ಬೇಕಾದ್ರೆ ನೀನ್, ಅವರೇ ಕರ್ಕೊಂಡು ಹೋಗ್ತಾರೆ.
ನಂಗೆ ಪಾರ್ಕಿಂಗ್ ಹೋಗಕ್ಕೆ ಭಯ. ಓಕೆ,
ಅವರೇ ಬರ್ತಾರೆ. ಏನಾರು ಹಿಂಗ್ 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 ಅಂತ ಹೇಳಿದ್ರೆ.
ಒಂದು ನಿಮಿಷ. ನಾನು ಸಿಕ್ಕಾಪಟ್ಟೆ ಹೆದರ್ಕೊಂಡ್ಬಿಟ್ಟ.
ಹಾ ಹಾ ಶೋರ್ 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 ಶೋರ್.
ಮಧ್ಯ ಬೇರೆ ಕಾಲ್ ಡಿಸ್ಕನೆಕ್ಟ್ ಮಾಡಿದೀನಿ. ಕಾಲ್ ಮಾಡಿಬಿಟ್ಟು ಹೇಳ್ಬಿಡೋಣ, or else he'll be tense. ಹಾಂ,
ಹ್ಮ್ ಹ್ಮ್ ಹ್ಮ್
ಬೈತಾನೆ ಅನ್ಸುತ್ತೆ, ಪ್ಲೀಸ್ ಮ್ಯೂಟ್.
ಆ ಶೋರ್, ಮ್ಯೂಟ್ ಮಾಡೋಣ.
ಹಲೋ ಮೋನಿ, ಏನಿಲ್ಲ ಕಣೋ, ಸುಮ್ಮನೆ ನಿಂಗೆ Prank ಮಾಡಿದ್ವಿ.
ಹೇಳು.
ಇಲ್ಲಿ ಯಾವುದೋ ಒಂದು ಇಂಟರ್ವ್ಯೂ ಇತ್ತು. So they just asked me to call a friend and talk like this. Please mute, please mute.
ಯಾವ ಇಂಟರ್ವ್ಯೂ ನಮ್ಮ?
I had ಇದು ಒಂದು ಯೂಟ್ಯೂಬ್ ಚಾನಲ್ಗೆ I was doing an interview. ಅದರಲ್ಲಿ I got dare to call a friend and talk like this ಅಂತ.
ಓಕೆ.
ಸೊ ಅದಕ್ಕೆ I called you.
ಇಲ್ಲೇ ಎಲ್ಲಾರ ಹತ್ರ ಇದೀನಿ ಅನ್ನಕ್ಕಾದ್ರೂ ಇಲ್ವಾ ನೀನು?
Okay, thank you Moni.
ಸರಿ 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 ಸರಿ, ಬಾಯ್ ಬಾಯ್ ಬಾಯ್.
Bye bye. Yeah, ಓಕೆ.
ಕಾಲ್ ಮಾಡ ಆಮೇಲೆ. ಹಾ.
ಹತ್ರ ಇದ್ದಿದ್ರೆ ಬರ್ತೀನಿ ಅಂತ ಹೇಳಿದ್ರು.
Yes, ಖಂಡಿತವಾಗ್ಲು. Was very far, maybe ಬಂದ್ಬಿಡ್ತಾ ಇದ್ದ, but he is a very good friend of mine, very caring friend.
Very nice. Okay. Hmm
Hi hi, ನನ್ನ ಫ್ರೆಂಡ್ ಆಗ್ತೀಯಾ ನೀನು? ಹಾಂ, ನಿಮ್ಮ ಮಮ್ಮಿ ನಿನಗೆ ಕಾಲ್ ಮಾಡ್ತೀನಿ.
ಹ್ಮ್
Good girl.
ನಿಮ್ಮ ಹೇರ್ಸ್ನೇ ನೋಡ್ತಾ ಇರೋದು madam.
Phone phone. Hello hello, hi. ಯಾರದು?
ಹೋಗು
ನನ್ನ ಫೋನ್ ಕೊಟ್ಟೆ ತಾನೆ?
ಹೋಗು ಹೋಗು ಹೋಗು.
ಯಾವ ಥರ ಸಿಕ್ಕ ಈ ಥರ ನಿನಗೆ ಸಿಕ್ಕಿಲ್ವಾ?
ಆ ಥರ ಸಿಕ್ಕಿಲ್ವಂತ ಅವಳಿಗೆ, ಪಾಪುಗೆ.
ಅವಳಿಗೆ ಸಿಕ್ಕಿಲ್ಲ ಅಂತೆ. ಇಲ್ಲ ತಡಿ, ನಿನ್ಗೆ ಹೊಸ್ದಾಗಿ ಮ್ಯಾನುಫ್ಯಾಕ್ಚರ್ ಮಾಡಿಸಿ ಕೊಡ್ಸೋಣ. ಇಲ್ಲ, ನೀನು ದೊಡ್ಡೋಳು ಬೇಗ ಆಗ್ಬಿಡು ಆಯ್ತಾ? ಬೇಗ ದೊಡ್ಡೋಳಾದ್ರೆ ನಿನ್ಗೆ ಎಲ್ಲ ಥರ ಸಿಗುತ್ತೆ.
ಪೇಸ್ಟಲ್ ಕಲರ್ದೆಲ್ಲ ಇದೆ,
But I personally like bright colours.
Bright colours.
ನಾನು ಅಲ್ಲಿ ನಿಂತ್ಕೊಂಡಿದ್ರೆ ಅಲ್ಲಿ ದೂರದಿಂದನೇ ಕಾಣಿಸ್ಬೇಕು ಇವರೇ ನಿಂತಿರೋದು ಅಂತ. ಆ ಥರ ಕಲರ್ಸ್ ಇಷ್ಟ. ಬಟ್ ಯೂಶಲಿ ಎಲ್ಲ ಒಕೇಶನ್ಸ್ಗೆ ಅದು ಸೂಟ್ ಆಗಲ್ಲ.
ಕಲರ್ಸ್ ಇಷ್ಟ.
ಬಟ್ ಸಮ್ಮರ್ ಇರೋದ್ರಿಂದ I prefer bright.
ಹೌದು, Bright.
ಹಾಂ,
ಸೊ ನಿಖಿತಾ ಅವ್ರಿಗೆ ಏನಾದರೂ Orion mall complete one day ನಿಮಗೆ ಇದು ಏನಾದರೂ ತಗೊಂಡೋಗಿ ಫ್ರೀಯಾಗಿ ಅಂತ ಅಂದರೆ ಏನು ಮಾಡ್ತೀರಾ? ಯಾವ್ದು ತಗೋತೀರಾ?
ಅಲ್ಲ, ಆಸ್ ಅ ಗರ್ಲ್ ನೀವು ಕ್ವಶನ್ ಕೇಳೋದು ತುಂಬಾ ರಾಂಗ್ ಇದೆ. ಯಾಕೆ ಗೊತ್ತಾ? ಯಾಕೆ ತಗೊಂಡೋಗಿ ಎಲ್ಲಾನು ತಗೊಂಡೋಗ್ತೀವಿ, ಯಾವುದು ಬಿಡೋದಿಲ್ಲ.
ಎಲ್ಲ ತಗೊಂಡೋಗ್ಬೇಕು. ಬಟ್ ಅದರಲ್ಲಿ ಲೈಕ್ ಇವಾಗ ಇಲ್ಲಿ ಶೂಸ್ ಇದೆ, ಸ್ಲಿಪ್ಪರ್ಸ್ ಇದೆ, ಎಲ್ಲ ಇದೆ.
ಹಾಂ,
ಆಮೇಲೆ ಬಟ್ಟೆ ಇರುತ್ತೆ, ಮತ್ತೆ ಎಲ್ಲ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ ಇರುತ್ತೆ. ಅದರಲ್ಲಿ ನಾನು ಕೇಳ್ತಾ ಇರೋದು.
I don't prefer that much of electronics ಅದು ಎಲ್ಲ. Specially I go for dresses. ನನಗೆ ಡ್ರೆಸ್ ಅಂದರೆ ತುಂಬ ಇಷ್ಟ. ಲೈಕ್ ಚಿಕ್ಕ ವಯಸ್ಸಿಂದನೂ ಈ ಥರ ವಯಸ್ಸಿದ್ದಾಗಲೂ my mom used to dress me, doll up ಮಾಡಿ ಡ್ರೆಸ್ ಮಾಡಿ ಫೋಟೋಸ್ ಎಲ್ಲ ತೆಗಿತಿದ್ರು.
ಹ್ಮ್
I think ಅದು right now also it has carried out for me, and I think I will prefer dresses more than anything else.
hmm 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 Okay. So ಇವಾಗ ನೀವು ಶಾಪಿಂಗ್ ಮಾಡ್ಬೇಕಂತ ಬಂದಿರೋದು ಇಲ್ಲಿಗೆ reason?
Hmm see, since it is ಅಂದರೆ ರೀಸನ್ ಏನೂ ಇಲ್ಲ, ಶಾಪಿಂಗ್ ಅನ್ನೋದು ಸುಮ್ಮನೆ ನನಗೆ ಒಂಥರ ಹಾಬಿ ಅಂತಾರಲ್ಲ, ಆ ಥರ ಆಗ್ಬಿಟ್ಟಿದೆ.
Hmm okay.
And since it is summer, ಹಾಂ, ಹಾಬಿ ನನಗೆ ಇಲ್ಲಿಗೆ ಬಂದರೆ it is like ಯಾರು meditation ಎಲ್ಲ ಮಾಡಿ ರಿಲ್ಯಾಕ್ಸ್ ಎಲ್ಲ ಆಗ್ತಾರೆ.
Hobby hobby okay,
No, just come for shopping ಅಷ್ಟೇ.
shopping.
See, if if I see all this, no, ಎಷ್ಟು ಕೂಲ್ ಆಗುತ್ತೆ ದೇಹ ಅಂತಂದರೆ.
Comfort. ಕರೆಕ್ಟ್,
ಈ ಸಮ್ಮರ್ಗೆ ಇದು ಮಚ್ ನೀಡೆಡ್ ಅನಿಸ್ತು.
ಹೌದು.
ರೀಸನ್ ಏನೂ ಇಲ್ಲ, I just want to get to like fashion ಅನ್ನೋದು ಡೇ ಬೈ ಡೇ ಚೇಂಜ್ ಆಗ್ತಾ ಇರುತ್ತೆ. I just want to get in touch and I want to know ಏನು ನಡೀತಾ ಇದೆ, what is going on in fashion world ಅನ್ನೋದಕ್ಕೆ I have I usually come here.
Okay, fine. Suppose Nikhita ಅವ್ರು ಏನಾದರೂ ಈ ಒಂದು ಪ್ರೊಫೆಷ್ನಲ್ ಇಲ್ಲ ಅಂದಿದ್ರೆ, if you weren't actors, ಏನು ಆಗ್ತಿದ್ರಿ?
ಹಾಂ, See, basically I'm an engineer. So I was working in Infosys one and half year ನಾನು ಕೆಲಸ ಮಾಡಿದ್ದೀನಿ. So I would have become software engineer ಅನಿಸುತ್ತೆ. ಯಾ, ಮೇ ಬಿ ಆ ಫೀಲ್ಡಲ್ಲೇ ಸಾಫ್ಟ್ವೇರ್ I T ಲೈನಲ್ಲಿ ಇರ್ತಾ ಇದ್ದೆ ಅಂತ ಅಂದ್ಕೊಳ್ತೀನಿ.
ಹ್ಮ್ ನಿಖಿತಾ ಅವರ ಮೋಸ್ಟ್ ಮೋಸ್ಟ್ ಎಂಬ್ರಾಸಿಂಗ್ ಮೂಮೆಂಟ್ ಶೂಟಲ್ಲಿ, ನೀವು ಶೂಟ್ ಮಾಡಬೇಕಾದ್ರೆ?
ಎಂಬ್ಯಾರಸಿಂಗ್ ಅಂತ ನೋ, I think ನನಗೆ ಯಾವುದು ಇವತ್ತವರೆಗೂ ಅನಿಸಿಲ್ಲ.
ಆಗಿಲ್ಲ.
Because ಯಾಕಂದರೆ I tell you why.
ಹ್ಮ್
ನಿಮಗೆ when you go to a very new set ಎಲ್ಲ ಹೊಸಬ್ರು ಆ ಥರ ಎಲ್ಲ ಇದ್ದಾಗ you may feel, but ನಾನು ಎಲ್ಲೇ ಹೋದರೂ I make sure that I am very much comfortable with everybody and everybody are comfortable also with me.
ಹ್ಮ್
So whatsoever we do, whatsoever we talk, ಅದೊಂದು ಫನ್ನಿ ಈ ಕ್ಯಾಶುವಲ್ ವೇಲೆ ಹೋಗ್ಬಿಡುತ್ತೆ. ಸೊ ಯೂಶ್ವಲಿ ಫ್ರೆಂಡ್ಸ್ ಫ್ರೆಂಡ್ಸ್ ಅಂದಾಗ ಎಷ್ಟೇ ತಮಾಷೆ ಮಾಡಿ ಕಾಲು ಎಳೆದ್ರು ನೋ ಇಶ್ಯೂಸ್ ಅಲ್ಲ, ಏನು ಅನ್ಸಲ್ಲ.
ಏನ್ ಅನ್ಸಲ್ಲ. ಓಕೆ
ಸೊ ಹಾಗಾಗಿ ಯಾವತ್ತೂ ಆಗಿಲ್ಲ ಇವತ್ತವರೆಗೂ.
ಓಕೆ ಇದುವರೆಗೂ ನೀವು ತಗೊಂಡಿರೋ ಡ್ರೆಸ್ಸಲ್ಲಿ ವೇಸ್ಟ್ ಆಯ್ತಪ್ಪ, ಇಷ್ಟೊಂದು ದುಡ್ಡು ಕೊಟ್ಟು ಯಾಕಾದ್ರೂ ತಗೊಂಡು ಅಂತ ಯಾಕ್ ಅಂತ ಅನ್ಸಿದ್ದು ಯಾವುದು <laughs> ಅಲ್ವಾ?
ಸುಮಾರು ಅನ್ಸಿದೆ, ಒಂದಲ್ಲ ಎರಡಲ್ಲ ಸುಮಾರು ಅನ್ಸಿದೆ.
ಹ್ಮ್
because usually ಏನು ಮೈಂಡಲ್ಲಿ ಫಿಕ್ಸ್ ಮಾಡಿ ನಾನು ಬಂದಿರೋದಿಲ್ಲ I want to buy this ಅನ್ನೋದೇನೋ. Very event ಆ ಥರ ಏನಾದ್ರು ಇದ್ದರೆ, ಮನೆ ಫಂಕ್ಷನ್ಸು ಆ ಥರ ಇದ್ದಾಗ I personally go and buy. So ಆ ಟೈಮಲ್ಲೆಲ್ಲ ನೋ ಇಶ್ಯೂಸ್. ಬಟ್ ಸುಮ್ಮನೆ ಹಿಂಗೆ ಖಾಲಿ ಬಂದಿರ್ತೀವಲ್ಲ, ಈ ಟೈಮಲ್ಲೇ ಸಿಕ್ಕಾಪಟ್ಟೆ ದುಡ್ಡು ವೇಸ್ಟ್ ಆಗೋದು, ಸಿಕ್ಕಾಪಟ್ಟೆ ಬಟ್ಟೆಗಳು ವೇಸ್ಟ್ ಆಗೋದು.
ವೇಸ್ಟ್.
ಎಷ್ಟೋ ಬಟ್ಟೆ you will not believe ತಗೊಂಡು ಹಂಗೆ ಇಟ್ಬಿಟ್ಟಿರ್ತೀರಲ್ಲ, ಅದನ್ನ ಯೂಸ್ ಕೂಡ ಮಾಡಿರೋದಿಲ್ಲ.
ಕರೆಕ್ಟ್ ಕರೆಕ್ಟ್.
I feel ಆ ಥರ ಸುಮಾರು ಕೇಸಸ್ ನನ್ನಲ್ಲಿ ತುಂಬ ಇದೆ.
<laughs> ಅದಕ್ಕೇನೆ ನಾನು ಈ ಕ್ವೆಶನ್ ಕೇಳಿದ್ದೆ, because usually ನಾವೇನೋ ಇಷ್ಟಪಟ್ಟು ತಗೊಂಡ್ಬಿಡ್ತೀವಿ, ಆಮೇಲೆ ಇದ್ ಹಾಕೊಳ್ಳೋಣ ಬೇಡವಾ,
ಹಾಂ, ಈಗ ಸಿ I bought this. ಈಗ ನನ್ಗೆ ಗೊತ್ತಿಲ್ಲ ಇದು ಯಾವ್ದಕ್ಕೆ ಮ್ಯಾಚ್ ಆಗುತ್ತೆ ಏನು ಅಂತ ಗೊತ್ತಿಲ್ಲ.
ಮ್ಯಾಚ್ ಆಗುತ್ತೆ ಅಂತ.
ನೋಡಿದ ತಕ್ಷಣ ಇಷ್ಟ ಆಯ್ತು ಅಂತ ತಗೊಂಡ್ಬಿಟ್ಟಿದ್ದೀನಿ. ಸೊ I feel ಈ ಥರ ಸುಮಾರು ಆಗಿದೆ ಆ್ಯಂಡ್ ಮೇ ಬಿ ಮುಂದೆನೂ ಆಗುತ್ತೆ ಕೂಡ.
ಹ್ಮ್ ಯಾವ ಯಾವ ಕಲರ್ ಇಷ್ಟ ನಿಮ್ಗೆ ಯೂಶಲಿ? ನೀವು ಇವಾಗ ಹೇಳಿದ್ರೆ ಬ್ರೈಟ್ ಕಲರ್ಸ್ ನಿಮ್ಗೆ ಇಷ್ಟ ಅಂತ, ಅದರಲ್ಲಿ ಒಂದು
ಫಾರ್ ಮೀ ನನ್ನ personally I like black.
Black.
ಎಲ್ಲ ಗರ್ಲಿ ಗರ್ಲಿ ಥರ ಪಿಂಕ್, ಬ್ಲೂ ಅದೆಲ್ಲ ನನ್ಗೆ ಇಷ್ಟನೇ ಇಲ್ಲ. I personally go for black, solid black colours ಇಷ್ಟ. ಆ್ಯಂಡ್ ಯಾ, ನನಗೆ ಮುಂಚೆ ಮುಂಚೆಯಿಂದನೂ I used to I don't know why I am very much ಏನಾದ್ರು, so because my car is also black. ನಾನು ಫಸ್ಟ್ ಕಾರ್ ತೊಗೊಂಡಾಗ ನಂಗೆ ಎಲ್ಲರೂ ತುಂಬ ಅಪೋಸ್ ಮಾಡಿದ್ರು, ನೋ ಫಸ್ಟ್ ತಗೊಳ್ತಾ ಇದೆಯಾ, ಬ್ಲ್ಯಾಕ್ ಬೇಡ, ವೈಟ್ ತಗೋ, ವೈಟ್ ತಗೋ ಅಂತ. It's like no, that's my favourite colour, ನಂಗೆ ಬ್ಲ್ಯಾಕೇ ಬೇಕು ಅಂತ I just bought that.
Well, so next ಏನ್ ಪರ್ಚೇಸ್ ಮಾಡೋಣ, ಎಲ್ಲಿಗೆ ಹೋಗೋಣ?
ನೆಕ್ಸ್ಟ್ ನೋಡೋಣ ಒಂದು ನನ್ನ usually I come to that store because ಈ ಜೆನ್ಸೀಸ್ ಟ್ರೆಂಡ್ ಅಲ್ಲಿ ತುಂಬ ಜಾಸ್ತಿ ಸಿಗುತ್ತೆ ಅಂತ ಕೇಳಿದ್ದೀನಿ and I've seen few costumes also.
Okay. Hmm
So ನೋಡೋಣ.
ಸೊ ಶಾಪಿಂಗ್ ಎಲ್ಲ ಮುಗಿಸಿ ನಾವು ಲೈಟಾಗಿ ಏನಾದರೂ ಹೀಗೆ ಸ್ನ್ಯಾಕ್ಸ್ ತಿನ್ನೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಅಂಡ್ ಇನ್ನ ಒಂದೆರಡು ಕ್ವಶನ್ ಅಷ್ಟೇ ಬಾಕಿ ಇರೋದು ನಿಖಿತಾ ಅವ್ರ ಹತ್ರ ಕೇಳೋಕೆ. So yeah so finally
okay, ತರ್ಲೆ ಕ್ವೆಶನ್ಸ್ ಮಾತ್ರ ಕೇಳಬೇಡಿ. ಆಲ್ರೆಡಿ ತರ್ಲೆ ಕ್ವೆಶನ್ಸ್ ಮುಗೀತು ನನ್ನ ಫ್ರೆಂಡ್ಸಿಗೆಲ್ಲ ಪಾಪ.
ಆ ಅದಾಯ್ತು ಅದಾಯ್ತು.
ಹಾ, ಎಸ್.
ಸೊ ನಿಖಿತಾ ಅವ್ರಿಗೆ ಬಾಯ್ ಫ್ರೆಂಡ್ ಇದ್ದಾರಾ?
ಬಾಯ್ ಫ್ರೆಂಡ್ ಇದ್ದಿದ್ರೆ ನಿಮ್ ಜೊತೆ ಯಾಕೆ ನಾನು ಶಾಪಿಂಗ್ ಮಾಡ್ತಾ ಇದ್ದೆ? ನಿಜ ಹೇಳಿ, ನಿಮ್ ಜೊತೆ ಯಾಕೆ ನಾನು ಶಾಪಿಂಗ್ ಮಾಡ್ತಾ, ನನ್ನ ಬಾಯ್ ಫ್ರೆಂಡ್ ಜೊತೆಗೆ ಬರ್ತಾ ಇದ್ದೆ. ಸೊ ನೋ, ಬಾಯ್ ಫ್ರೆಂಡ್ ಇಲ್ಲ.
ಓ, ಬಾಯ್ ಫ್ರೆಂಡ್ ಇಲ್ಲ. ಓಕೆ, ಸೊ ಇಂಥ ಪ್ಲೇಸ್ಗೆ ಹೋಗ್ಬೇಕಪ್ಪ ನಾನು, ಇದೇ ನನ್ನ ಡೆಸ್ಟಿನೇಷನ್ ಪ್ಲೇಸ್ ಆ ಥರ ಅನ್ನೋದಾದ್ರೆ ಯಾವುದು?
ಹಾ, I think ಇಂಥ ಪ್ಲೇಸ್ ಹೋಗ್ಬೇಕು ಅಂದ್ರೆ I think ಮನೆ, because ಮನೇಲಿ ಸಿಗೋ ನೆಮ್ಮದಿ ಇನ್ನೆಲ್ಲೂ ಸಿಗಲ್ಲ ನನಗೆ.
ಮನೆ. ಓಕೆ, ಮನೆ ಬಿಟ್ಟು ಅಂದ್ರೆ ಆ, ಈ ಟೂರಿಸಂ ಅಲ್ಲಿ ಆ ಒಂದು ಲಿಸ್ಟ್ ಅಲ್ಲಿ.
ಓಕೆ, ಸಿ, I ನೀವು ನಾನು ನೋಡಿರ್ಬೋದು ನನ್ನ ಸೋಷಿಯಲ್ ಮೀಡಿಯಾ ಪೇಜಸ್ ಅಲ್ಲೆಲ್ಲ, I try to go lot of places. ನಾನು ಹೋಗಿ ವಿಸಿಟ್ ಮಾಡಕ್ಕೆ ಇಷ್ಟಪಡ್ತೀನಿ. ಬಟ್ ಆ ಥರ ನನಗೆ ತುಂಬಾನೇ ಇಷ್ಟ ಆಗಿದ್ದು ಪ್ಲೇಸ್ ನಮ್ಮ ಮಡಿಕೇರಿಲಿ. It's one view point ಇದೆ, ವೆರಿ ಪೀಸ್ಫುಲ್, ವೆರಿ ಅಲ್ಲಿ ನಿಮಗೆ ಫೋನ್ ನೆಟ್ವರ್ಕ್ ಸಿಗಲ್ಲ, ಏನೂ ಇಲ್ಲ. ಈ ಹೋದ್ರೆ ಮೋಡದ ಮಧ್ಯ ಇದ್ದೀರಾ ಅಂತ ಅನ್ಸುತ್ತೆ. ಆ, ಆ ಥರ ಜಾಗಗಳು ನನಗೆ ಪರ್ಸ್ನಲಿ ಇಷ್ಟ. ಆ್ಯಂಡ್ ಯಾವುದೋ ಬೇರೆ ಕಂಟ್ರಿಗೆ ಹೋಗಿ ಆ- ಅದನ್ನ ನೋಡೋದು, ಎಸ್ ಇದೆ, ತಿಳ್ಕೋಬೇಕು, ಬೇರೆ ದೇಶ ಎಲ್ಲ ನೋಡಿ ಅವರ ಟೆಕ್ನಾಲಜಿ ಆಗಲಿ, ಅವ್ರ ಫ್ಯಾಷನ್ ಸ್ಟೈಲ್ ಆಗಲಿ ಏನಿದೆ ಅನ್ನೋದು ಇಷ್ಟ ಇದೆ. ಬಟ್ I feel ನಮ್ಮ ಕರ್ನಾಟಕದಲ್ಲೇ ಹಲವಾರು ಜಾಗಗಳಿದೆ. ಆ ಆ ಥರ ಜಾಗದಲ್ಲಿ ನನಗೆ ಸ್ಪೆಷಲಿ ಇಷ್ಟ ಇರೋದು Madikeri.
Okay okay
Okay, so ಇವತ್ತು ನನ್ನ ಶಾಪಿಂಗ್ ಪಾರ್ಟ್ನರ್ ಆಗಿದ್ದಿದ್ದು ತನು ಅವರು. ಸೊ ತನು ವ್ಲಾಗ್ಸ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಎಸ್, I think ಅವರ ಚಾನೆಲ್ ತುಂಬಾನೇ ಈ ನಡುವೆ ಪಾಪ್ಯುಲರ್ ಆಗ್ತಾ ಇದೆ. Please good going and continue this and all the very best.
okay, thank you so much ನಿಮ್ಮ ಟೈಮ್ ನಮಗೆ ಕೊಟ್ಟು ಹಾಗೆ ಜೊತೆಗೆ ಶಾಪಿಂಗ್ ಮಾಡಿದ್ದಕ್ಕೆ. ಹೀಗೆ ಸಿಗ್ತಾ ಇರೋಣ ಮುಂದೆ.
Sure, ಖಂಡಿತವಾಗ್ಲೂ.
ಇನ್ನೊಂದು ಪ್ಲಾನ್ ಮಾಡಿದೀವಿ ಆಲ್ರೆಡಿ, ಸೊ ಅದು secret ಆಗೇ ಇರಲಿ, ಇನ್ನೊಂದು ಪ್ಲಾನ್ ಮಾಡೋಣ.
Yes yes let's reveal it later.
Yes yes exactly.
Keep watching.
Yeah.
Bye bye.